ಭಾಜನರಾಗಿರುವವರು ಡಾಕ್ಟರ್ ರಮಾ ವಿಠಲ್ ಹಾಗೂ ಶ್ರೀಮತಿ ರಮಾದೇವಿ. ಜೋರಾದ ಚಪ್ಪಾಳೆಯೊಂದಿಗೆ ಇವರನ್ನು ಸ್ವಾಗತಿಸೋಣ.
ಇಲ್ಲಿ ನಮ್ಮೊಂದಿಗೆ ರಮಾ ವಿಠಲ್ ಹಾಗೂ ರಮಾದೇವಿ ಮೇಡಮ್ ಇದ್ದಾರೆ. ರಮಾ ವಿಠಲ್ ಹೇಗೆ ಅಂದ್ರೆ, ಅವ್ರಿಗೆ ಒಂದು TTD ಕಡೆಯಿಂದ ಅವರ ರವಿ ಮೇಡಮ್ ನಿಮ್ಗೆಲ್ಲರೂ ಚಿರಪರಿಚಿತ ಅನ್ಸುತ್ತೆ. ರಮಾದೇವಿ ಯೂಟ್ಯೂಬ್ ರಮಾದೇವಿ ಮೇಡಮ್ ಅಂತಾನೆ ಇವ್ರನ್ನ ಕರೀತಾರೆ. ನಾವೆಲ್ಲರೂ ಸಾಮಾನ್ಯ ಊರುಗಳಿಗೆ ಹೋದ್ರೆ ಏನ್ ಮಾಡ್ತೀವಿ ಹೇಳಿ? ಯಾವ್ದಾದ್ರು ಕ್ಷೇತ್ರಕ್ಕೆ ಹೋದ್ರೆ ದರ್ಶನ ಮಾಡ್ಕೊಂತೀವಿ, ಆಮೇಲೆ ಊಟ ಎಷ್ಟೊತ್ತಿಗೆ ಅಂತ ಕಾಯ್ತಾ ಇರ್ತೀವಿ, ಊಟ ಮಾಡ್ತೀವಿ. ಊಟ ಮಾಡಿದ ತಕ್ಷಣ ಏನೋ ಮತ್ತೆ ಎಲ್ಲರೂ ಇದೆಯಾ ಸುತ್ತೋದಕ್ಕೆ ಪ್ಲೇಸು, ಮತ್ತೆ ನೆಕ್ಸ್ಟ್ ಊರಿಗೆ ವಾಪಸ್ ಬಂದ್ಬಿಡೋದು ಇಷ್ಟೇ. ಆದ್ರೆ ಮೇಡಮ್ ಹಾಗಲ್ಲ. ನಮ್ಮ ಒಂದು ದಾಸರುಗಳು ಯತಿಗಳದು ಆರಾಧನೆ ಇತ್ತು ಅಂದ್ರೆ ಒಂದಿನ ಮುಂಚೆನೆ ಹೋಗಿ ಅವ್ರಿಗೆ ಒಂದ್ ಲಕ್ಷದವರೆಗೂ ಫಾಲೋಯರ್ಸ್ ಇದ್ದಾರೆ, ಅವ್ರಿಗೆಲ್ಲ ಅದ್ರ ದರ್ಶನ ಮಾಡಿಸ್ತಾರೆ. ನೋಡಿ, ಇಲ್ಲಿಂದಾನೇ ಕೈ ಮುಗಿದ್ಬಿಡಿ ಎಲ್ಲರೂ, ನಿಮಗೆ ರಾಯರ್ ಕಾಣಿಸ್ತಿದ್ದಾರೆ, ಇಲ್ಲಿಂದ ನೋಡಿ ನೀವು ಆ ಫೋಟೋ ಕಾಣಿಸ್ತಾ ಇದೆ, ಈಗ ಹೂವಿನ ಹಾರ ಹಾಕಿದ್ದಾರೆ, ಪ್ರಸಾದ ವಿನಿಯೋಗ ಆಗ್ತಿದೆ ಅಂತ ಎಲ್ಲ ಭಕ್ತರಿಗೋಸ್ಕರ ಆ ಒಂದು ಪೇಷನ್ಸ್ ಇಂದ ಮಾಡೋದಿದೆಯಲ್ಲ, ಆ ಪೇಷನ್ಸ್ಗೆ ಜೋರಾದ ಚಪ್ಪಾಳೆ ಬರ್ಬೇಕು. ಹಾಗಾಗಿ ಅವ್ರಿಗೆ ಈ ಅವಾರ್ಡು, ಯಾಕಂದ್ರೆ ಅವ್ರಿಗೆ ಅವ್ರ ಫಾಲೋಯರ್ಸ್ ಇವತ್ತು ಬಹಳಷ್ಟು ಜನ ಇದನ್ನ ನೋಡ್ತಿರ್ತಾರೆ. ಈಗ ರೀಸೆಂಟ್ ಆಗು ಸಹ ನಮ್ಮ ಒಂದು ವಿಷ್ಣು ತೀರ್ಥರ ಆರಾಧನೆಗೆ 2 ದಿನಕ್ಕೆ ಮುಂಚೆ ಹೋಗಿ ಮ್ಯಾನೇಜ್ಮೆಂಟ್ ಅಲ್ಲಿ ಮಾತಾಡ್ಸಿ, ನಾನು ಒಂದು ಈ ಕಾರ್ಯಕ್ರಮನ ವಿಡಿಯೋ ಮಾಡ್ಬೇಕು, ಲೈವ್ ಅಲ್ಲಿ ತೋರಿಸ್ಬೇಕು ನನ್ನೆಲ್ಲ ಭಕ್ತಾದಿಗಳಿಗೆ ಅಂತ ಹೇಳ್ತಾ, ಮತ್ತೆ ಯಾವುದೇ ಒಂದು ಹಬ್ಬ ಹುಣ್ಣಿಮೆ ಅದನ್ನ ಹೇಗೆ ಆಚರಣೆ ಮಾಡೋದು ಅಂತ ಸಹ ತಮ್ಮನೆಯಲ್ಲೇ ಆ ಹಬ್ಬದ ದಿನಗಳಲ್ಲಿ ಅದನ್ನ ಲೈವ್ ಆಗಿ ತೋರಿಸುವಂತಹ ಸಾಹಸ ಮಾಡಿರೋದು ನಮ್ಮ ರಮಾದೇವಿ ಅವರು. ಜೋರಾದ ಚಪ್ಪಾಳೆ. ಹರೇ ಶ್ರೀನಿವಾಸ, ಇದು ಯಾವುದು ನಾನ್ ಮಾಡಿದ್ದಲ್ಲ, ಎಲ್ಲ ಶ್ರೀನಿವಾಸನ ದಯದಿಂದ ಆಗಿರೋದು.
ಶ್ರೀನಿವಾಸ. ಎಲ್ಲರಿಗೂ ನನ್ನ ಪ್ರೀತಿಯ ಭಕ್ತಿಪೂರ್ವಕ ನಮಸ್ಕಾರಗಳು ಅಂತ ಹೇಳಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾಕೆ ಗೊತ್ತಾ, ನಾವು ಏನೇ ಮಾಡಿದ್ರು ಕೂಡ ನಾನ್ ಮಾಡಿದ್ದಲ್ಲ, ನಾಹಂ ಕರ್ತ ಹರಿಕರ್ತ. ಭಗವಂತ ನಮ್ಮಲ್ಲಿ ನಿಂತು ಪ್ರತಿಯೊಂದನ್ನು ಕೂಡ ಮಾಡಿಸ್ತಾನೆ. ಇದು ನಾನ್ ಮಾಡಿದ್ದಲ್ಲ. ಏನು ಅಂತಂದ್ರೆ ನಮ್ಮ ಚಾನಲ್ ಯಾಕೆ ನೋಡ್ಬೇಕು ಅಂದ್ರೆ, ಅನಾರೋಗ್ಯ ಇರೋರು, ಕೈಲಾಗದೆ ಇರೋರು, ನಾನಾ ರೀತಿ ಅನಾನುಕೂಲ ಇರೋರು ಮನೇಲೇ ಕುತ್ಕೊಂಡು ಬೃಂದಾವನದ ಹತ್ರ ಹೋಗಿ ನೋಡೋಷ್ಟು ನಿಮಗೆ ಅನುಭವ ಆಗತ್ತೆ, ಮೈ ರೋಮಾಂಚನ ಆಗತ್ತೆ. ಇದೊಂದು ಸಾಹಸ ನಾನ್ ಮಾಡಿದ್ದಲ್ಲ, ನನ್ನ ಕೃಷ್ಣ ನನ್ನಲ್ಲಿ ನಿಂತು ಮಾಡಿಸಿದಾನಷ್ಟೇ. ಅದರಿಂದ ಇಷ್ಟು ಜನ, ಇಷ್ಟು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ. ಅದು ನನ್ನದಲ್ಲ, ಎಲ್ಲ ಅವನ ಕ್ರೆಡಿಟ್. ಅವನು ನನ್ನಲ್ಲಿ ನಿಂತು ಮಾಡಿಸ್ತಾ ಇದ್ದಾನೆ. ಮತ್ತೆ ಸಂಸಾರದಲ್ಲಿ ಪ್ರತಿಯೊಂದು ಕಷ್ಟ ಇರುತ್ತೆ, ಯಾರಿಗಿರಲ್ಲ ಹೇಳಿ? ನನಗೂ ಇದೆ, ನಿಮಗೂ ಇದೆ, ಎಲ್ರಿಗೂ ಇದೆ. ಆದ್ರೆ ನಾವು ಭಕ್ತಿಯಿಂದ, ಶ್ರದ್ಧೆಯಿಂದ, ಇನ್ನೊಂದೇನೋ ನಂಬಿಕೆಯಿಂದ ಕೃಷ್ಣನ ಜಪ, ಅವನ ಸ್ಮರಣೆ ಮಾಡಿದ್ರೆ ಎಂಥ ಕಷ್ಟ ಆದ್ರೂ ಕೂಡ ಹೂವಿನ ಥರ ಹೊಟ್ಟೋಗುತ್ತೆ. ಅಂದ್ರೆ ನಮಗ್ ಗೊತ್ತೇ ಆಗಲ್ಲ, ನಮಗ್ ಕಷ್ಟನೇ ಇಲ್ಲ. ಇವ ನಿಜವಾಗ್ಲೂ ಇಲ್ಲಿ ನಾನ್ ನಿಂತು ಹೇಳ್ತಾ ಇದ್ದೀನಿ ಅಂದ್ರೆ ಎಲ್ಲ ನನ್ನ ಕೃಷ್ಣನೇ ದಯೆ. ಏನ್ ಬೇಕಾದ್ರೂ ಸಾಹಸ ಮಾಡಬಲ್ಲೆ ಅವನ ದಯೆಯಿಂದ. ಇನ್ನೊಂದು 2 ತಿಂಗಳಲ್ಲಿ ಬದ್ರಿಗೆ ಹೋಗಿ ಅಲ್ಲಿಂದನೂ ಕೂಡ ಲೈವ್ ಕೊಡೋಣ ಅನ್ಕೊಂಡಿದ್ದೀನಿ. ಅದಕ್ಕೆ ನನ್ನ ಕೃಷ್ಣನ ಸಹಕಾರ, ಆಶೀರ್ವಾದ ಇದ್ದೇ ಇದೆ ಅಂತ ನಾನು ನಂಬಿದ್ದೀನಿ. ಮತ್ತೆ ನಿಮ್ ಎಲ್ಲರನ್ನೂ ಕೂಡ Ramadevi Rajalakshmi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಒತ್ತಿದ್ರೆ ಯಾಕೆ ಒತ್ತಬೇಕು ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತಲ್ಲ, ನೀವು ಮನೇಲೇ ಕೂತ್ಕೊಂಡು ಯಾವುದೇ ಕಷ್ಟನ ಪರಿಹಾರ ಮಾಡ್ಕೋಬೋದು, ಯಾವುದೇ ತೀರ್ಥಕ್ಷೇತ್ರ ಸುಲಭವಾಗಿ ದುಡ್ಡು ಕಾಸಿಲ್ದೆ ನೋಡ್ಬೋದು. ಹರೇ ಶ್ರೀನಿವಾಸ.
ಧನ್ಯವಾದಗಳು ಮ್ಯಾಮ್.
ಜೋರಾದ ಚಪ್ಪಾಳೆ ಬರಬೇಕು ಸಂಧ್ಯಾ ಮೇಡಮ್ ಅವರಿಗೆ. Over to Sandhya.
ಕೊಟ್ಟಿದ್ದಾರೆ. ಸೀರೆ ಅನ್ನೋದು ಡ್ರೆಸ್ ಕೋಡ್ ಆಗಿರ್ಬೇಕಾ ಆಗಿರ್ಬಾರ್ದಾ ಅಂತ. ಸೊ ಕೆಲವರು ಅದಕ್ಕೆ ಫಾರ್ ಮಾತಾಡ್ತಾರೆ, ಕೆಲವರು ಅದಕ್ಕೆ ವಿರುದ್ಧವಾಗಿ ಮಾತಾಡ್ತಾರೆ. ಇಲ್ಲಿ ಕೂತಿರೋ ಎಲ್ಲಾ ಮಹಿಳೆಯರು ಸೀರೆ ಇದ್ದೀವಿ. ಸೊ 90% ಅದಕ್ಕೆ ಫಾರ್ಗೆ ಸಪೋರ್ಟ್ ಮಾಡಬಹುದು. ಬಟ್ ಒಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಭಾರತೀಯ ನಾರಿಯರಿಗೆ ಸೀರೆ ಅನ್ನೋದು ಬರೀ ಒಂದು ಉಡುಪಲ್ಲ, it's an emotion for us. And ಇದನ್ನ ಯಾವಾಗ್ಲೂ ನಾನು ಹೇಳ್ತಿರ್ತೀನಿ, ನಾವ್ ಎಲ್ಲೇ ಇರ್ಲಿ, ಹೇಗೆ ಇರ್ಲಿ, ಯಾವುದೇ ದೇಶಕ್ಕೆ ಹೋಗ್ಲಿ, ನಾನು ಇದುವರೆಗೂ ಸುಮಾರು ಒಂದು 13 ದೇಶಕ್ಕೆ ಹೋಗಿದ್ದೀನಿ. ನಾನು ಎಲ್ಲ ಕಡೆ ಸೀರೆ ಉಟ್ಕೊಂಡೇ ಹೋಗಿದ್ದೀನಿ. ಅಂಡ್ ನನಗೆ ಅದರಲ್ಲಿ ಯಾವುದೇ ಆದ ರೀತಿಯ ಬೇಸರ ಇಲ್ಲ. ಅಥವಾ ನಾನು ಯಾಕೆ ಬೇರೆಯವರೆಲ್ಲ ಜೀನ್ಸ್ ಹಾಕೊಂಡ್ ಬಂದಿದ್ದಾರೆ, ನಾನ್ ಯಾಕೆ ಈ ಉಡುಪಲ್ಲಿದ್ದೀನಿ, because this is my identity. So ನಮ್ಮನ್ನ ಗುರುತಿಸೋದು ಭಾರತೀಯ ನಾರಿಯಾಗಿ ಈ ಸೀರೆಯಲ್ಲೇ. ಸೊ ಇದಕ್ಕೆ ಇರೋ ಮರ್ಯಾದೆ ಇನ್ನು ಯಾವ ಉಡುಪಿಗೂ ಪ್ರಪಂಚದಲ್ಲಿ ಇಲ್ಲ. ಇದನ್ನ ನಾನು ತುಂಬಾ ಸಂತೋಷ ಮತ್ತು ಹೆಮ್ಮೆಯಾಗಿ, ಒಂದು ಭಾರತೀಯ ನಾರಿಯಾಗಿ ಹೆಮ್ಮೆಯಾಗಿ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಾರ್ಟಿಸಿಪೆಂಟ್ಸ್ ಏನೇನ್ ವಿಷಯಗಳು ಮಾತಾಡ್ತಾರೆ ಅಂತ ಕೇಳಿಸ್ಕೊಳ್ಳೋಣ, ಆಮೇಲೆ ಕನ್ಕ್ಲೂಷನ್ ಡ್ರಾ ಮಾಡೋಣ.
ನಮಸ್ಕಾರ, ನನ್ನ ಹೆಸರು ಪೂರ್ಣಿಮಾ ಕುಲಕರ್ಣಿ ಅಂತ. ಈಗ ಬಹಳ ಸುಂದರವಾದ ವಿಷಯವನ್ನು ಸೆಲೆಕ್ಟ್ ಮಾಡಿಕೊಟ್ಟಿದ್ದಾರೆ, ಧನ್ಯವಾದಗಳು. ಈ ನಮ್ಮ ಸನಾತನ ಧರ್ಮದಲ್ಲಿ ಮೊಟ್ಟ ಮೊದಲಿಗೆ ಹೇಳೋದು ಸೀರೆ ಉಟ್ಕೊಂಡು ಅಂತ ಹೇಳಿ. ಸೀರೆ ಉಟ್ಕೊಂಡು ನಾರಿ ಎಷ್ಟು ಚಂದ ಕಾಣಿಸ್ತಾಳೆ ನೋಡು ಅಂತಾರೆ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ. ಹಂಗ ಸೀರೆ ಉಟ್ಕೊಂಡ್ರೆ ಬಹಳ ಲಕ್ಷಣ. ಮತ್ತು ನಾವು ಯಾವುದೇ ಒಂದು ಭಗವಂತನ ಕಾರ್ಯ ಮಾಡುವಾಗ ಸೀರೆ ಉಟ್ಕೊಂಡ್ರೆ ಅದಕ್ಕೆ ಒಂದು ಶಾಸ್ತ್ರದಲ್ಲಿ ಒಂದು ವಿಶೇಷವಾದ ಪುಣ್ಯ ಪ್ರಾಪ್ತಿ ಅಂತ ಹೇಳಿದ್ದಾರೆ ಮೊದಲನೇದು. ಆಮೇಲೆ ಇನ್ನೊಂದೇನು ಅಂದ್ರೆ, ನಾವು ಭಗವಂತನ ಒಂದು ಸ್ತೋತ್ರ ಮಾಡುವಾಗ, ಪೂಜೆ ಮಾಡುವಾಗ ಸೀರೆ ಕಂಪಲ್ಸರಿ ಉಟ್ಕೋಬೇಕು. ಮತ್ತೇನಂತಂದ್ರೆ, ಅಡುಗೆ ಮಾಡುವಾಗ ನಾವು ಸೀರೆ ಉಟ್ಕೊಳ್ಳೋದು ಯಾಕೆ ಅಂದ್ರೆ, ಆ ಶರಗಿನಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನ ಇರ್ತದಂತೆ. ಅದಕ್ಕೆ ಆ ಸೀರೆಯನ್ನು ಉಟ್ಟುಕೊಂಡು ಒಂದು ಗ್ಲಾಸ್ ನೀರು ಕೊಟ್ಟರು ನಮಗೆ ಪುಣ್ಯ ಪ್ರಾಪ್ತಿ ಅಂತ ಹೇಳ್ತಾರೆ. ಪುಣ್ಯ ಪ್ರಾಪ್ತಿ ಅನ್ನೋಕ್ಕಿಂತ ಹೆಚ್ಚು ನಮ್ಮ ಸನಾತನ ಧರ್ಮದ ರಕ್ಷಣೆ ಮಾಡಬೇಕು. ಆಮೇಲೆ ಸೀರೆ ಉಟ್ಕೊಂಡ್ರೆ ಅದಕ್ಕೆ ಸಲ್ಲುವ ಒಂದು ಗೌರವನೇ ಬೇರೆ ಅಂತ ನನ್ನ ಅಭಿಪ್ರಾಯ. ಮತ್ತೆ ಇನ್ನೂ ಒಂದು ವಿಷಯ ಹೇಳಿ ಮುಗಿಸ್ಬಿಡ್ತೇನೆ. ನಾವು ಮಹಾಭಾರತದಲ್ಲಿ ಕೇಳ್ತೇವೆ, ಆ ಸೀರೆ ಅಂದಾಗ ಪಟ್ಟ ಯಾವುದೇ ಕೆಲ್ಸಕ್ಕೆ ಪಟ್ಟನ್ ಶರಗು ಉಪಯೋಗಕ್ಕೆ ಬರ್ತದೆ. ಆ ಶರಗಿನಲ್ಲಿ ಕೃಷ್ಣ ಪರಮಾತ್ಮನಿಗೆ ಕೈ ಗಾಯ ಆಗ್ಲಿಕ್ಕೆ ಅವನೊಂದು ಪರೀಕ್ಷೆ ಮಾಡ್ತಾನೆ. ಭಗವಂತನಿಗೆ ಯಾವ ಗಾಯ ಯಾವ ಇದು, ಲಕ್ಷ್ಮೀ ಸೋಪಾನದಲ್ಲಿ ಹೇಳ್ತಾರೆ ವಾದಿರಾಜರು, ಭಗವಂತ ಅವನಿಗೆ ಹುಟ್ಟು ಸಾವು ಯಾವುದೂ ಇಲ್ಲ, ಅವನಿಗೆ ದುಃಖ ಯಾವುದೂ ಇಲ್ಲ ಅಂತ ಹೇಳಿ ಹೇಳ್ತಾರೆ ವಾದಿರಾಜರು. ಹಾಗೆ ಕೈಗೆ ಗಾಯ ಆದಾಗ ನಾಟಕ ಮಾಡ್ತಾನೆ ಭಗವಂತ. ತಕ್ಷಣವೇ ದ್ರೌಪದಿ ದೇವಿ ತನ್ನ ಶರಗನ್ನ ಹರಿದು ಅವನ ಗಾಯವನ್ನು ಕಟ್ಟುತ್ತಾಳೆ. ಆ ಕ್ಷಣದಲ್ಲಿ ಮಾಡಿದಂತಹ ಉಪಕಾರ ಆ ಕೃಷ್ಣ ಅವಳಿಗೆ ಅವಳ ಒಂದು ಮಾನರಕ್ಷಣೆ ಮಾಡ್ತಾನೆ, ಅಕ್ಷಯವಾಗಿ ಅವಳಿಗೆ ಸೀರೆ ಅನುಗ್ರಹಿಸ್ತಾನೆ ಭಗವಂತ. ಅದಕ್ಕೆ ಸೀರೆ ಮಹತ್ವ ಎಷ್ಟಿದೆ ಅಂತ ಹೇಳ್ತೀನಿ. ಹರೇ ಶ್ರೀನಿವಾಸ.
ಅವ್ರು ಹೇಳ್ದಂಗೆ ಸೀರೆ ಮುಖ್ಯ, ಖಂಡಿತ ಒಪ್ಕೋತೀನಿ. ಆದ್ರೆ ನಮ್ಮ ದೇಶದಲ್ಲಿ ಈಗಿನ ಕಾಲದಲ್ಲಿ ಲಾಯರ್ಸು, ಏರ್ಫೋರ್ಸು, ಆರ್ಮಿ, ಹೀಗೆ ಮಹಿಳೆಯರು ಬಹಳ ಮುಂದುವರೆದಿದ್ದಾರೆ. ಸೊ ಅದಕ್ಕೆ ತಕ್ಕ ಹಾಗೆ ಇರಬೇಕು ಮಹಿಳೆಯರು. ಸೀರೆ ಉಟ್ಕೊಂಡು ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ ಅಂತ ನನ್ನ ಒಂದು ಅನಿಸಿಕೆ. ಆದ್ರೆ ಈ ಮಹಿಳೆಯರಲ್ಲಿ ಸೀರೆಯಿಂದಾನೇ ಗುರುತಿಸಬಾರ್ದು. ಅವ್ರು ಮಾಡೋ ಕೆಲಸ, ಅವ್ರ ದೇಶಕ್ಕೆ ಏನ್ ಮಾಡ್ತಾ ಇದ್ದಾರೆ, ಅವರ ಒಂದು ಸ್ವಂತ ಒಂದು ಶಕ್ತಿಯಿಂದ ಏನ್ ಮಾಡ್ತಾ ಇದ್ದಾರೆ, ಅದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕೆಲವ್ದು ಹಾಗಲ್ಲ ಅಂತ ಮೋಸ್ಟ್ಲಿ ಮರ್ತಿರ್ಬಹುದು. ಝಾನ್ಸಿ ಕಿ ರಾಣಿ ಸತ್ಯಭಾಮೆಯಿಂದ ಹಿಡಿದು ಝಾನ್ಸಿ ಕಿ ರಾಣಿವರೆಗೂ ಕಚ್ಚೆ ಹಾಕಿ ಎಲ್ಲ ವಿದ್ಯೆಗಳು ಮಾಡಿದ್ರು, ದೇಶನೂ ಕಾಪಾಡಿದ್ರು, ಸಂಸಾರನೂ ಕಾಪಾಡಿದ್ರು. ಹಾಗಾಗಿ ಸೀರೆ ಒಬ್ರು ಹಿರಿ ಮುತ್ತೈದೆ ಸೀರೆ ಉಟ್ಕೊಂಡ್ ಬಂದ್ರೆ ಬೇಕೋ ಬೇಡೋ ನಮ್ ಕೈ ತಲೆ ಅವ್ರ ಕಾಲತ್ರ ಹೋಗ್ಬಿಡತ್ತೆ. ಅದು ಸೀರೆ ಬೆಲೆ. ಹಾಗಾಗಿ ಖಂಡಿತ ಸೀರೆ ನಿಮಗೆ ಆಧ್ಯಾತ್ಮಿಕಕ್ಕಾಗ್ಲಿ ಅದು ಮಾನಸಿಕ ಧೈರ್ಯಕ್ಕಾಗ್ಲಿ ಆ ಸೀರೆ ಉಡುಪು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ ಇಷ್ಟ.
ಹೆಸರು ಆರತಿ ಪ್ರಮೋದ್ ಅಂತ. ಈಗ ತಾನೇ ಹೇಳಿದ್ರು ಅವರು, ಸೀರೆ ಉಟ್ಕೊಂಡ್ರೆ ಭಕ್ತಿ ಬರುತ್ತೆ, ಪ್ಲಸ್ ಕೃಷ್ಣ ಪರಮಾತ್ಮ ಇರ್ತಾನೆ ಸೆರಗಿನಲ್ಲಿ ಹಾಗೆ ಅಂತ. ಬಟ್ ಈಗಿನ ಜನ್ರೇಷನಲ್ಲಿ according to the situation, weather conditions, but ಎಲ್ಲೆಲ್ಲಿರ್ತಾರೆ, ಯಾವ್ಯಾವ ಜಾಗದಲ್ಲಿರ್ತಾರೆ, ಆ ತಕ್ಕ ಜಾಗಕ್ಕೆ ತಕ್ಕಂತೆ ಉಡುಪುಗಳನ್ನ ಧರಿಸ್ತಾರೆ. ಸೊ ಅದರಿಂದ ಸೀರೆ ಉಟ್ಕೊಂಡೇ ಇರಬೇಕು ಅನ್ನೋದು ನಾನು ಎಗೇನ್ಸ್ಟ್ ಆಗಿ ಮಾತಾಡ್ತೀನಿ. ಸೊ ಮತ್ತೆ ವ್ಯಕ್ತಿತ್ವನ ನಾವು ಹೇಳ್ದಂಗೆ, ಇವ್ರು ಹೇಳ್ದಂಗೆ ಐಡೆಂಟಿಟಿ ಇದು ಮಾಡ್ಬೇಕಂದ್ರೆ ನಾಟ್ ಸೀರೆಯಿಂದಲ್ಲ. ಸೀರೆ ಉಟ್ಕೊಂಡವರು ಕೆಲವರು ಇದಾಗಿರ್ತಾರೆ, ವೆಸ್ಟರ್ನ್ ಡ್ರೆಸ್ಸಸ್ ಹಾಕೊಂಡವರು ಅಥವಾ ಇಂಡಿಯನ್ ಬೇರೆ ಡ್ರೆಸ್ಸಸ್ ಹಾಕೊಂಡವರು ಎಲ್ಲ ವ್ಯಕ್ತಿತ್ವ ಚೆನ್ನಾಗಿರುತ್ತೆ. ಸೊ ನಾವು ಐಡೆಂಟಿಟಿ, ನಾವು ಅವ್ರನ್ನ ಪರ್ಸನಾಲಿಟಿ ನಾವು ಐಡೆಂಟಿಫೈ ಮಾಡ್ಬೇಕಂದ್ರೆ not from the dress, from their characters. That's what I.
ನಮ್ಮ ಸಾಂಸ್ಕೃತಿಕ ಉಡುಪು ಆಯ್ತು. ಈಗ ನೀವು ಎಲ್ಲೇ ಯಾವ ಜಾಗದಲ್ಲೇ ಹೋಗಿ, ಯಾವ ಕಚೇರಿಗಾಗಲಿ, ಪ್ರತಿಯೊಂದು ಒಂದು ಸ್ಕೂಲಲ್ಲಿ ಒಂದು ಟೀಚರ್ ಆಗಲಿ, ಪ್ರತಿಯೊಂದು ಮನೆಯಿಂದನೇ ಶುರುವಾಗತ್ತೆ ಅದು. ಸೀರೆಯಲ್ಲಿ ನೀವು ಅಮ್ಮ ಅಂದರೆ ನಾವು ಮೊದಲು ನಮ್ಗೆ ನೆನಪಾಗೋದು ಅಮ್ಮನ ನಾವು ಸೀರೆ ಅಂತ ಒಳ್ಳೆ ಉಡುಪಿಂದ ನೋಡಿರ್ತೀವಿ. ಆ ರೆಸ್ಪೆಕ್ಟ್ ಅಲ್ಲಿಂದ ಶುರುವಾಗತ್ತೆ. ಅದು ಪ್ರತಿಯೊಂದು ನೀವು ಯಾರೇ ಆಗಲಿ ಯಾವ ಕಾರ್ಯಕ್ರಮಕ್ಕೆ ಹೋದ್ರೂ ಅದೊಂದು ನಮಗೆ ಗೌರವಾನ್ವಿತ ಉಡುಪು ಅಂತ ನನ್ನ ಭಾವನೆ. ಈಗ ಅದನ್ನು ನಮ್ಮ ಮುಂದಿನ ಜನ್ರೇಷನ್, ಈಗಿನ ಜನ್ರೇಷನ್ ಅವ್ರು ಸೀರೆ ಬೇಡ ಬೇಡ, ಅಯ್ಯೋ ನಾವು ಡ್ರೆಸ್ ಹಾಕೋತೀವಿ ಅಂತೆಲ್ಲ ಓಡಾಡ್ತಾ ಇದ್ದಾರೆ. ಆದರೆ ಈಗ ಮತ್ತೆ ಯಂಗ್ಸ್ಟರ್ಸ್ ಎಲ್ಲ ಈಗ ಬ್ಯಾಕ್ ಇದು ಗಾಡಿ ಏನು ಹೇಳ್ತಾರೆ, ರೈಡ್ ಹೋಗ್ತಾರಲ್ಲ, ಅದರದ್ದೆಲ್ಲ ಈಗ ರಾಜ್ಯೋತ್ಸವ ಈ ಥರ ಕಾರ್ಯಕ್ರಮಗಳಿಗೆಲ್ಲ ಸೀರೆ ಕಜ್ಜೆ ಧರಿಸಿ, ಟೋಪಿ ಧರಿಸಿ ಆಯಿತಾ ಅವರು ಹೋಗೋದು ನೋಡಿದ್ರೆ ನಿಜವಾಗ್ಲೂ ಸಂತೋಷ ಆಗುತ್ತೆ. ಹೌದು ನೋಡಿ, ನಮ್ಮ ಸಾಂಸ್ಕೃತಿಕ ಉಡುಪನ್ನ ಎಷ್ಟು ಚೆನ್ನಾಗಿ ಎನ್ಕರೇಜ್ ಮಾಡಿ ಈಗಿನ ಜನ್ರೇಷನ್ ಅವ್ರಿಗೆ ನಾವು ಕೊಡ್ಬೇಕು ಅದನ್ನು. ಹಾಗಾಗಿ ಆ ಒಂದು ಉಡುಪಿಗೆ ಹೆಚ್ಚಿನ ಬೆಲೆ, ಎಲ್ಲರೂ ಕೈ ಮುಗಿತಾರೆ ಅವರ ಗಾಡೀಲಿ. ನೀವು ಆ ಉಡುಪಲ್ಲಿ ನಾವು ಅವ್ರನ್ನ ನೋಡಿದ ತಕ್ಷಣ ಎಲ್ಲ ಕೈ ಮುಗಿದು ಜೋರು ಚಪ್ಪಾಳೆ ಹಾಕ್ತಾರೆ. ಅದೇ ಜೀನ್ಸ್ ಪ್ಯಾಂಟಲ್ಲಿ ನಾವು ಹೋದ್ರೆ ಆ ರೆಸ್ಪೆಕ್ಟ್ ನಮ್ಗೆ ಸಿಗತ್ತಾ?
ಖಂಡಿತ ಸಿಗತ್ತೆ ದೀಪಾ ಮೇಡಮ್. ಯಾಕೆಂದ್ರೆ ನಮ್ಮ ವಿದ್ಯೆನೇ ನಮ್ಮ ಬಲ. ನಾವ್ ಏನ್ ಓದಿರ್ತೀವೋ ಅಥವಾ ನಮ್ಮ ಸಂಸ್ಕಾರ ಅದ್ರ ಮೇಲೇನು ನಿಂತಿರತ್ತೆ. ಆಮೇಲೆ ಭಕ್ತಿ ಸೀರೆ ಉಟ್ಕೊಂಡ್ರೆ ಬರತ್ತೆ ಅಂತಿಲ್ಲ, ಜೀನ್ಸ್ ಪ್ಯಾಂಟ್ ಹಾಕೊಂಡ್ ನಮಸ್ಕಾರ ಮಾಡಿದ್ರು ಭಕ್ತಿ ಬರುತ್ತೆ. ಏನಂದ್ರೆ ಅದ್ ನಮ್ಮ ಮನಸ್ಸೊಳಗಡೆ ಇರೋದು ಭಕ್ತಿ ಅನ್ನೋದು.
ನಮಸ್ಕಾರ, ಕುಸುಮಾ ರಮೇಶ್ ಅಂತ. ಸೀರೆ ಉಟ್ಕೊಳ್ಳೋದು ತುಂಬ ಗೌರವನೇ. ಅದಕ್ಕೆ ತುಂಬ ಸಾಕ್ಷಿಯಾಗಿ ಇವತ್ತು ಕೋಲಾಟ ಆಡಿದ್ರಲ್ಲ ನೋಡಿ, ಎಲ್ಲ ಒಂದೇ ಥರ ಯೂನಿಫಾರ್ಮಲ್ಲಿ ಎಷ್ಟು ಚೆನ್ನಾಗಿ ಕೋಲಾಟ ಆಡಿದ್ರು, ಅದು ತುಂಬ ಚೆನ್ನಾಗಿತ್ತು. ಒಳ್ಳೆ ನರ್ತನ ಸೇವೆ ಅಂತ ಎಲ್ಲ ಎಂಥದ್ದು ಆಗಿಲ್ಲ. ಅದು ಗಜ್ಜೆ ಸೀರೆ ಹಾಕೊಂಡು ಎಲ್ಲ ಒಂದೇ ಥರ ಡ್ರೆಸ್ ಹಾಕೊಂಡು ತುಂಬ ಚೆನ್ನಾಗಿ ಮಾಡಿದ್ರು, ನೋಡೋಕ್ಕೂ ತುಂಬ ಸುಂದರವಾಗಿತ್ತು. ಬಟ್ ಕೆಲವು ಫಂಕ್ಷನ್ಸ್ಗೆಲ್ಲ ಏನು ಅಂತಂದರೆ ಸೀರೆನೇ ತುಂಬ ಗೌರವದಿಂದ ಹೋಗ್ಬೇಕಂತ ಅನಿಸತ್ತೆ. ಕೆಲವು ಕಡೆ ಎಲ್ಲ ತುಂಬ ಗೌರವನೂ ಇರುತ್ತೆ ಅದಕ್ಕೆ. ಅದಕ್ಕಾಗಿ ನಾವು ಸೀರೆನೇ ತುಂಬ ಪ್ರಾಮುಖ್ಯತೆ ಕೊಡಬೇಕು ಅಂತ.
ಸೊ ಆಡಿಯನ್ಸ್ ಎಷ್ಟು ಜನ ಫಾರ್, ಪರ, ಸೀರೆಗೆ ಪರ? ಬಹುಶಃ 90 ಭಾಗದಷ್ಟು ಇಲ್ಲಿರ ಒಂದು ಆಡಿಯನ್ಸ್ ಸೀರೆಗೆ ಪರ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರು ಅಗೇನ್ಸ್ಟ್ ಅಂತ ನಾನು ಭಾವಿಸಲ್ಲ. ಏನಂದ್ರೆ ಸಂದರ್ಭಕ್ಕೆ ತಕ್ಕ ಹಾಗೆ ಉಡುಪನ್ನ ತೊಡಬೇಕು ಅನ್ನೋದು ಎಲ್ಲರಲ್ಲೂ ಇದೆ. ಆದ್ರೆ ಇನ್ನೊಂದೇನು ಅಂದ್ರೆ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯನ್ನ ಗುರುತಿಸೋ ಅಂಥದ್ದು ಸೀರೆ. ಆದ್ರಿಂದ ಒಂದು ಕನ್ಕ್ಲೂಷನ್ ಅಂತ ಏನ್ ಹೇಳ್ಬೋದು ಅಂದ್ರೆ, ಎಲ್ಲೆಲ್ಲಿ ನಮ್ಮನ್ನ ನಾವು ಗುರುತಿಸ್ಕೋಬೇಕು ಒಂದು ಭಾರತೀಯ ನಾರಿಯಾಗಿ, ಅಲ್ಲಲ್ಲಿ ನಾವು ಸೀರೆಯನ್ನ ಉಡೋದ್ರಲ್ಲಿ ಒಂದು ಹೆಮ್ಮೆ ಪಡಬೇಕು. ಮತ್ತೆ ಅದು ನಮಗೆ ಅದೊಂದು ಭಾವನೆ, ನಮ್ಗೆ ನಾವು ನಮ್ಮ ಸೀರೆ ಅಥವಾ ನಮ್ಮ ಉಡುಪಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಅದಕ್ಕಿರೋ ಒಂದು ಐಡೆಂಟಿಟಿ ಬೇರೆ. ಅಂದ್ರೆ ಒಬ್ರು ಆರ್ತಿ ಮೇಡಮ್ ಹೇಳಿದ್ರು, ಅಥವಾ ಪ್ರತಿಭಾ ಮೇಡಮ್ ಹೇಳಿದ್ರು, ಭಕ್ತಿ ಬರಲ್ವಾ ಅಂತ. ಬರಲ್ಲ ಅಂತ ಹೇಳೋದು ತಪ್ಪು. ಅಂದ್ರೆ ಲೆವೆಲ್ ಬಹುಶಃ ಅದು ನಮ್ಮ ಉಡುಪಲ್ಲಿ ಬರುವಂತ ಭಕ್ತಿ, ಅದು ಭಾವನೆ, ಅದು ಬೇರೆ ಇರುತ್ತೆ. ಅಂದ್ರೆ we are born with it. ಅಂದ್ರೆ ನಮ್ಮ ಜೀನ್ಸ್ ಅದು ಇರೋದು ನಮ್ಮಲ್ಲಿ. ಅಂದ್ರೆ ನಾವು ಎಷ್ಟೇ ಬೇರೆ ಉಡುಪನ್ನ ಧರಿಸಿದ್ರು ಅದು ನಮ್ದಲ್ಲ. ಇವಾಗ ಆಂಗ್ಲ ಭಾಷೆ, ಅದು ನಾವು ಎಷ್ಟೇ ಚೆನ್ನಾಗಿ ಮಾತಾಡಿದ್ರು ಅದು ನಮ್ಮ ಭಾಷೆ ಅಲ್ಲ, ಅದು ಮಾತೃ ಭಾಷೆ ಅಂತ ಅನ್ನಿಸ್ಕೊಳ್ಳಲ್ಲ. ಅದೇ ರೀತಿ ನಾವು ಎಷ್ಟೇ ಚೆನ್ನಾಗಿ ಕಂಡ್ರು ಆ ಉಡುಪಲ್ಲಿ ನಮ್ಮದು ಅನ್ನೋದು ಯಾವಾಗ್ಲೂ ಆ ಸೀರೆಯಲ್ಲೇ ನಮ್ಮನ್ನ ನಾವು ಗುರುತಿಸ್ಕೊಳ್ಳಿಕ್ ಸಾಧ್ಯ. ಇದನ್ನ ಹೇಳಿ ಈ ಒಂದು ಫನ್ ಡಿಬೇಟ್.
ಮತ್ತೆ ಹೆಚ್ಚು ಗ್ಲಾಮರಸ್ ಆಗಿ ಕಾಣೋ ಡ್ರೆಸ್ ಯಾವುದು? ಇದೊಂದು ನಾನು ಆ್ಯಡ್ ಮಾಡಬೇಕಾಗಿತ್ತು. ಈಗಿನ ಕಾಲದ ಯಾವ ದೊಡ್ಡ ನಟಿ ಆಗಲಿ, ಎಲ್ಲರೂ ಯಾವುದೋ ಬಟ್ಟೆ ಸ್ಯಾರಿನೇ ಡಿಫ್ರೆಂಟ್ ಸ್ಟೈಲಲ್ಲಿ ಉಟ್ಕೊಂಡು ಬರ್ತಾರೆ.
I just thought to all of you. So, sari is an attire which does not differentiate between your weight, your size, your shape. It is a soulful attire, isn't it? Completely. It's like water, right? Wherever it goes, it just takes the soulful or soul of the person who is wearing it, right? It's not that I'm against of others.
ದೇಶದವ್ರು ಸೀರೆ ಉಟ್ಕೊಂಡು ಹೂ ಮುಡ್ಕೊಂಡು ಓಡಾಡ್ತಾ ಇದ್ದಾರೆ. ನಮ್ಮ ಭಾರತದ ಮಕ್ಕಳೆಲ್ಲ ಶಾರ್ಟ್ಸ್ ಜೀನ್ಸ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಧರ್ಮವನ್ನು ನಾವು ರಕ್ಷಣೆ ಮಾಡಬೇಕು, ನಮ್ಮ ಭಾರತೀಯ ಸಂಸ್ಕೃತಿಯನ್ನು ನಾವು ಉಳಿಸ್ಬೇಕು ಅಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿಗೆ ಹೆಮ್ಮೆಗೋಸ್ಕರ, ಧರ್ಮಕ್ಕೋಸ್ಕರ ನಾವು ಸೀರೆಯನ್ನು ಉಟ್ಕೊಳ್ಳೇಬೇಕು ಅಂತ ನನ್ನ ಕಳಕಳಿಯ ವಿನಂತಿ. ಹರೇ ಶ್ರೀನಿವಾಸ.
ಭಾರ್ಗವಿ ಅವ್ರಿಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಅಲ್ಲ, ಫನ್ ಆಗಿ ನಾವು ಒಂದ್ ಮಾಡ್ತಾ ಇದ್ದಂತ ಡಿಬೇಟ್ ಇದು. ಬಹುಶಃ ಒಂದು ಅರ್ಧ ಗಂಟೆ ಮಾಡ್ತಿದ್ವಿ ಪ್ರತಿ ವರ್ಷ, ಬಟ್ ಈ ವರ್ಷ ನಮ್ಗೆ ಟೈಮ್ ಸಾಕಾಗ್ಲಿಲ್ಲ. ಬಟ್ ಅಂದ್ರೆ ಒಂದ್ ಕನ್ಕ್ಲೂಷನ್ ನಾನು ಹೇಳ್ತೀನಿ, ನಾನುವೇ ವೆಸ್ಟರ್ನ್ ಡ್ರೆಸ್ ಇಂದಾನೇ ಸ್ಯಾರಿಗೆ ಬಂದಿದ್ದು. ಬಟ್ ವೆಸ್ಟರ್ನ್ ಡ್ರೆಸ್ ವೆಸ್ಟರ್ನ್ ಡ್ರೆಸ್ಗಳಿಗೂ ಮರ್ಯಾದೆ ಇದೆ ಅಂತ ಹೇಳ್ತೀನಿ, ಬಟ್ ಸ್ಯಾರಿಗೆ ಹೊಂದಿಕೆ ಅಲ್ಲ. ಯಾಕಂದ್ರೆ ಇವತ್ತು ನಾವು ಈ ಸೀರೆ ಉಟ್ಕೊಂಡು ಮಾಲ್ಸ್ ಅಲ್ಲಿ ಹೋದ್ರೆ ತುಂಬಾ ವಿಚಿತ್ರವಾಗಿ ನೋಡ್ತಾರೆ ನಮ್ನ, ಏನ್ ಇವ್ರು ಹಿಂಗ್ ಬಂದ್ಬಿಟ್ಟಿದ್ದಾರೆ ಅಂತ. ಅದಕ್ಕೋಸ್ಕರ ಇಲ್ಲ ಇಲ್ಲ, ಸೀರೆ ಉಟ್ಕೊಳ್ಬೇಕು ಹೌದು, ಫೆಸ್ಟಿವಲ್ಸ್ಗೆ ಒಂದೊಂದ್ ಸಂದರ್ಭಗಳಿಗೆ ಮಾತ್ರ ಅಷ್ಟೇ. ಯಾಕಂದ್ರೆ ನಾನ್ ಸೀರೆನೂ ಉಟ್ಟಿದ್ದೀನಿ, ಜೀನ್ಸು ಹಾಕಿದ್ದೀನಿ, ಅದರದ್ದು ಅನುಭವನೂ ಇದೆ, ಇದ್ರ ಅನುಭವನೂ ಇದೆ. ಯಾಕಂದ್ರೆ ಒಂದ್ ಕೆಲವೊಂದು ಇದ್ರಲ್ಲಿ ನೀವು ಅವರು ಒಂದು ಓಲ್ಡ್ ಏಜ್ ಹೋಮ್ ಅಲ್ಲಿ ಇದ್ದಾರೆ ಅಂತಿಲ್ಲ, ಬಟ್ ಅದನ್ನ ಒಂದು ನಡೆಸುವಂತಹ ಒಂದು ಧೈರ್ಯ ಮಾಡಿರುವಂತಹ ನಮ್ಮ ಶಾರದಾ ಮೇಡಮ್ ಅವ್ರಿಗೆ ಜೋರಾದ ಚಪ್ಪಾಳೆ ಅದು ಬರ್ಬೇಕು. ಇನ್ನ ಅವ್ರ ಬಗ್ಗೆ ಇನ್ನ ನಾನು ಇನ್ನೇನು ಜಾಸ್ತಿ ಮಾತಾಡಲ್ಲ, ಅವ್ರಿಗೆ ಒಂದ್ ಮೈಕ್ ಕೊಡ್ತೀನಿ, ಅವರೇ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತಾರೆ.
ತಿಳಿಸ್ತಾ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಬಂಧು ಭಗಿನಿಯರು, ನಮ್ಮ ಸ್ನೇಹಿತರಾದ ಎಲ್ಲ ಒಂದು ಬಂಧು ಭಗಿನಿಯರು, ನಾನೊಂದು ಒಂದೇ ಪ್ರಶ್ನೆ ಮಾಡ್ತಾ ಇರ್ತೀನಿ. ಇಲ್ಲಿ ಬಂದ ಒಂದು ಸಬ್ಜೆಕ್ಟ್ ಹೇಳಿದ್ರು, ಸ್ಯಾರಿ ಬಗ್ಗೆ ಮಾತಾಡಿದ್ರು, ಸೀರೆ ಉಡೋ ಬಗ್ಗೆ. ಒಂದೇ ಒಂದು ಪ್ರಶ್ನೆ ಹೇಳ್ತೀನಿ, ನನ್ನ ಅನಿಸುತ್ತೆ ಹೇಳ್ತೀನಿ, ತುಂಬ ಚೆನ್ನಾಗಿ ಸಬ್ಜೆಕ್ಟು. ಇದರಲ್ಲಿ ಸೀರೆ ಉಟ್ಟರೆ ನಮಗೆ ಅಗೌರವ, ನಮ್ಮನ್ನು ಹೀನಾಯವೇ ಕಾಣ್ತಾರೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಇಲ್ಲಿ ರಮಾಬಾಯಿನ ಬಂದಿದ್ದಾರೆ, ಆ ರಮಾಬಾಯಿ ಇನ್ನೊಬ್ಬ ಇಬ್ಬರು ರಮಾಬಾಯಿ ಬರ್ಬೇಕಿಲ್ಲಿ, ಇಬ್ಬರು ರಮಾಬಾಯಿ ಬರ್ಬೇಕಿಲ್ಲಿ, ಮೇಲೆ ಬರ್ಬೇಕು, ಬೇಗ ಬೇಗ ಬರ್ಬೇಕು, ಇಬ್ಬರು ರಮಾಬಾಯಿ ಬನ್ನಿ. ಇಲ್ಲ ಅದು ನಾವು ನೋಡಿ ಈಗ ಮೊನ್ನೆ ಇದು ರಾಯಮಠ ಸ್ವಾಮಿಗಳ ಹತ್ರ ಹೋಗಿದ್ದಾರೆ, ಅಮೇರಿಕನ್ಸ್ ಎಲ್ಲ ಎಲ್ಲ ಸೀರೆ ಉಟ್ಕೊಂಡಿದ್ದಾರೆ, ಯಾರೂ ಅವಹೇಳನ ಆಗಲಿಲ್ಲ ಅಲ್ವಾ? ಈಗ ನಾವು ನಮ್ಮ ಸಂಸ್ಕೃತಿ ನಾವೇ ಬಿಡ್ತಾ ಹೋದರೆ ನಮ್ಮ ಮಕ್ಳಿಗೆ ಯಾರು ಹೇಳ್ಕೊಡ್ತಾರೆ? ಈಗ ಭಾರ್ಗವಿ ಅವರು ಇಂಥ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ, ಇದು ಅವರು ಹೊರಗಡೆ ಹಾಕೋಬೇಕೆಂದ್ರೆ ಈಗ ನಾವು ನನ್ನ ರಿಲೇಷನ್ ಒಬ್ಬರು ಇದು ಏರ್ಪೋರ್ಟಲ್ಲಿ ಇದಾಗಿದ್ದಾರೆ, ಇದು. ಮತ್ತೆ ಇನ್ನೊಂದು ಪ್ರಶ್ನೆ ಕೇಳಿದ್ರು ಮೇಡಮ್ ಅವರು, ಅದು ಹರಿಕಥಾಮಸಾರ ಸಾರಿ ಹರಿಕತೆ ಹೊಟ್ಟೋಗ್ತಿದೆ ಅಂತ. ನೀನು ಅವ್ರಿಗೆ ಹೇಳಿದ್ರು, ನಮ್ಗೆ ತುಂಬ ಸಂತೋಷ ಆಯಿತು. ವೇಣುಗೋಪಾಲ ದಾಸರು, ಗೋಪಿನಾಥ ದಾಸರು, ಜಯಸಿಂಹ ದಾಸರು ಹೇಳಿದ್ರು. ಅದೇ ವಂಶದಲ್ಲಿ ನಾನು ಬಂದಿದ್ದೀನಿ. ವೇಣುಗೋಪಾಲ.
ರಮಾಬಾಯಿ ಅಂತಂದ್ರೆ ಗೊತ್ತಾಗಿಲ್ಲ ಅವ್ರಿಗೆ. ಇವಾಗ ಒಂದು ಸ್ಕೂಲ್ಗೆ ಸೇರ್ಸಿದ್ರೆ ಎಲ್ರು ಯೂನಿಫಾರ್ಮ್ ಹಾಕೊಂಡ್ರೆ ತಾನೇ ಸ್ಕೂಲ್ ಒಳಗ್ ಬಿಡ್ತಾರೆ, ಹೌದಲ್ವೋ? ಅಲ್ವಾ? ಹಾಗೆ ನಾವು ಅಚ್ಚುಕಟ್ಟಾಗಿ ಸೀರೆ ಉಟ್ಕೊಂಡು ನಮ್ಮ ಧರ್ಮಾಚರಣೆ ನಡೆಸಿದ್ರೆ ಭಗವಂತ ನಮ್ಮನ್ನ ಹತ್ರ ಕರ್ಕೊಂಡು ಹೋಗ್ತಾರೆ, ಗೊತ್ತಾಯ್ತಾ? ಆದ್ರಿಂದ ಸೀರೆ ಉಟ್ಕೋಬೇಕು. ಅದ್ರಲ್ಲೂ ವಿಶೇಷವಾಗಿ ನಮ್ಮ ಧರ್ಮಾಚರಣೆ ಪಾಲಿಸ್ಬೇಕಾದ ಸಂದರ್ಭದಲ್ಲಿ ಕಚ್ಚೆ ಹಾಕೊಂಡ್ರೆ ಕಲಿನಾಶನ.
ಅದನ್ನ ಹಾಕೊಂಡ್ರೆ ಕೃಷ್ಣ ನಮ್ ಕೈ ಹಿಡಿದು ಕರ್ಕೊಂಡು ಹೋಗ್ತಾನೆ, ನಮ್ಮ ಆಸೆ ಎಲ್ಲ ಈಡೇರಿಸ್ತಾನೆ ಅಂತ ಹೇಳಿ ಶ್ರೀ ಕೃಷ್ಣಾರ್ಪಣ ಮಸ್ತು.
ನಿಮ್ಗೆ ಅವಕಾಶ ಮಾಡ್ಕೊಂಡು ಭಾರ್ಗವಿ ವಿಠ್ಠಲ್ ಅವರಿಗೆ ನನ್ನ ಒಂದು ಅಭಿನಂದನೆ ತಿಳಿಸ್ತೀನಿ. ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ವೃದ್ಧಾಶ್ರಮ ಮಹಿಳೆಯರೆಲ್ಲ ಅಲ್ಲಿದ್ದು.